ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಕಲ್ಬತ್ತು ತೊಗೊಂಡಿದ್ದೇವೆ ನೋಡಿರಿ ನಾವು. ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ್ರೆ ಕಲ್ಲಿಂದ ಕಲ್ಬತ್ತು ರೀ. ಹೊಸದಿಂದ ಎರಡು ನಮ್ಮ ಯಜಮಾನ್ರಿಂದ ತೊಗೊಂಡು ಬಂದಾರ. ಈ ಥರಲಿಂದ ತೊಗೊಂಡು ಬಂದಿದ್ದೆವು. ಇದು ಈ ಕಲ್ಬತ್ತಿನಾಗ ಇದಕ್ಕೆಂದ ತೊಳೆದು ಸ್ವಲ್ಪ ಎಂದ ಪೂಜೆ ಮಾಡಿ ಇದೆಲ್ಲ jawari recipe ಅಂತ ಮಾಡಿ ನಿಮ್ಗೆ ತೋರ್ಸ್ಲಕತ್ತೀನಿ ನೋಡಿರಿ ಫ್ರೆಂಡ್ಸ್. ಯಾವುದೇ ಐಟಮ್ ನಾವು ಮಾಡಿರಿ, jawari recipe ಅಂದ್ರೆ ಈ ಕಲ್ಬದ್ದಾಗೆ ಕುಟ್ಟಿ ಅಥವಾ ರುಬ್ಬಿ ಮಾಡಿದ್ರೆ ಭಾಳ ಟೇಸ್ಟ್ನೂ ಆಗ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಈ ಥರಲಿಂದ ತೊಗೊಂಡು ಬಂದಾರ ಹೊಸದು. ಇದಕ್ಕೆ ತೊಳೆದು ನೀಟಾಗಿ ಅಂದ ಪೂಜೆ ಮಾಡಿ ಆಮೇಲೆ ಇದ್ರದಾಗ jawari recipe ಏನು ಮಾಡಬೇಕು ಅಂಥೇಳಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿರಿ. ನೋಡಿ ಫ್ರೆಂಡ್ಸ್, ನೀಟಾಗೆಲ್ಲ ತೊಳೆದು ಬಟ್ಟೆ ತೊಗೊಂಡು ಅಂದ ಒರೆಸ್ಬಿಟ್ಟಿನಿ. ಸ್ವಲ್ಪ ಒಣಗ್ಯದ್ನ ನೋಡಿರಿ. ಈ ಥರಲಿಂದ ಕಲ್ಬತ್ತಾಗಲಿ ಒಳ್ಳಾಗಲಿ ಈ ಥರಲಿಂದ ತೊಳೆದು ಪೂಜೆ ಅಂದ್ರೆ ಹೆಂಗೆ ಮಾಡಬೇಕು ಅಂಥೇಳಿ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಯಾಕಂದರೆ ಇದು ಲಕ್ಷ್ಮೀ ಸಂಕೇತ ಇರ್ತದೆ ನೋಡಿರಿ. ಮೊದಲಿಗೆ ಅಂದರೆ ಇದ್ರಾಗಂದ್ರೆ ಸ್ವಲ್ಪ ಅಕ್ಕಿ ಅಥವಾ ಗೋಧಿ ಏನಾರ ಅಂದ ಹಾಕಬೇಕು. ಸ್ವಲ್ಪ ಇಂದ ನೀರು ಹೊಡೆದು ಪೂಜೆ ಮಾಡ್ಬೇಕು ನೋಡಿರಿ. ಯಾಕಂದರೆ ಇದು ಕಲ್ಬತ್ತೂ ಪೂಜೆ ಮಾಡೋದ್ರಿಂದ ಉಮಾ ಮಹೇಶ್ವರಿ ಅಂತ ಪೂಜೆ ಮಾಡ್ದಂಗೆ ಅಂದ ಅಷ್ಟು ಉಪಯೋಗ ಆಗ್ತದೆ. ಈ ಥರಲಿಂದ ಅಂದ್ರೆ ನೀವು ಪೂಜೆ ಮಾಡಿರಿ, ಮನೇಲಿ ಯಾವುದು ಅಂದ್ರೆ ಒಳ್ಳೇದಂದು ಬರ್ಕತಿ ಕೊಡ್ತದೆ. ಅರಿಶಿಣ ಕುಂಕುಮ ಹಚ್ಚಿ ಈ ಥರದಿಂದ ಪೂಜೆ ಮಾಡೋದ್ರಿಂದ ಉಮಾ ಮಹೇಶ್ವರಿ ಪೂಜೆ ಮಾಡಿದಷ್ಟಂದ ನಮಗೆ ಉಪಯೋಗ ಆಗ್ತದಂತ ಹಿಂದ್ಕಿನಿಂದ ಹಿರಿಯರು ಹೇಳ್ತಾರೆ ರೀ. ಆಮೇಲೆ ನೋಡಿರಿ, ಇದೇನಾದ್ರು ಒಂದು ಸ್ವಲ್ಪ ಇಂದ ಹೂವಿನ ಹಾರ ನಾವು ಹಾಕಿ ಪೂಜೆ ಮಾಡಿ ನಾವು ಮುಂದೆ ಏನೇ ಮಾಡೋದಿದ್ರೂ ಸ್ಟಾರ್ಟ್ ಮಾಡ್ಬೋದು. ಈ ಥರಲಿಂದ ಹೂವು ಎಂದ ಏರಿಸಿ ಒಂದು ಸ್ವಲ್ಪ ಇಂದ ಗಂಧದ ಕಡ್ಡಿ ಅಂದ ಇದು ಮಾಡಿಕೊಂಡು ಆಮೇಲೆ ನೋಡಿ ಸಕ್ಕರೆ ಅಂದ ಸ್ವಲ್ಪ ಸಿಹಿ ಅಂದ ಪೇಡ ಆಗಲಿ ಅಥವಾ ಸಕ್ಕರೆ ಆಗಲಿ ಏನೇ ಅಂದ ಸ್ವಲ್ಪ ಸಿಹಿ ಪದಾರ್ಥ ಅಂದ ತೋರಿಸಿ ನಮಸ್ಕಾರ ಮಾಡಿ ಆಮೇಲೆ ನೋಡಿರಿ, ಇವು ಏನು ಒಳಗೆ ನಾವು ಅಕ್ಕಿ ಹಾಕಿದ್ದೇವಲ್ಲ ರೀ, ಅಕ್ಕಿ ಇದು ಏನು ಸೈಡಿಗೆ ಅಂದ ಇದು ಹೂವು ಎಲ್ಲ ತೆಗೆದಿಟ್ಬಿಟ್ಟು ಅಕ್ಕಿ ಈ ಥರಲಿಂದ ಅಂದ ಹಿಂಗೆ ಸ್ವಲ್ಪ ಅಂದ ಹಿಂಗಿಂದ ರುಬ್ಕೋಬೇಕು ರೀ, ಕುಟ್ಕೋಬೇಕು. ಕುಟ್ಕೊಂಡೇವು ಅಂದ್ರೆ ಆಮೇಲೆ ನೀವು ಮತ್ತೆ ಏನೇ ಅಂದ ಐಟಮ್ ನೀವು ಮಾಡಲಿ, ಆಮೇಲೆ ಅಂದ್ರೆ ನಮ್ಗೊಂದು ಮಾಡ್ಲಕ್ಕಂದು ಇದು ಇರ್ತದೆ. ಇದು ಯಾಕಂದ್ರೆ ಕಲ್ಲಿಂದ ಚೂರು ಆಗಲಿ ಏನೇ ಆಗಲಿ ಹೋಗ್ತದಲ್ಲ, ಅದ್ರ ಸಲುವಾಗ ಪೂಜೆ ಇದು ಅಕ್ಕಿ ಅಥವಾ ಗೋಧಿ ಹಾಕಿ ಈ ಥರದಿಂದ ಕುಟ್ಕೊಂಡು ಇವು ಕುಟ್ಟಿದ ಅಕ್ಕಿ ಏನು ಮಾಡಬೇಕು ಅಂದ್ರೆ ಸ್ವಲ್ಪ ಎಲ್ಲರ ಅಂದ ಎಲ್ಲ ಗಾರ್ಡನ್ದಾಗ ಅಂದ ಗುಬ್ಬಿ ಅವು ಹಕ್ಕಿ ಏನೋ ತಿಂತಾವೆ. ಈ ಮುಂದೆ ಅದು ಈ ಯೂಸ್ ಅಂತ ಮಾಡ್ಕೋಬೇಕು ನೋಡಿರಿ. ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನೋಡಿರಿ ನಾನು jawari recipe ಮಾಡಿ ತೋರ್ಸ್ಲತ್ತೀನಿ ನಿಮ್ಗೆ. ಚಳಿಗಾಲದಾಗಂದ ಈ jawari recipe ಅನ್ನೋದು ಭಾಳ ಅಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಶೀತ, ಕೆಮ್ಮು, ನೆಗಡಿ, ಜ್ವರ ಎಲ್ಲದಕ್ಕಂತ ಹೋಗಲಾಡಿಸ್ತದೆ ನೋಡಿರಿ. ಎಲ್ಲ ತೊಗೊಂಡೀನಿ ರೀ ಒಂದು ಪಾವು ಕೆಜಿ. ಎಲ್ಲ ಸ್ವಲ್ಪ ಇಂದ ನೀಟಾಗಿ ಅಂದ ತೊಳೆದು ಎಲ್ಲ ಇಟ್ಕೊಂಡೀನಿ. ಇದಕ್ಕೆ ಬಾರೀಕಂದ ಕಟ್ ಮಾಡ್ತೀನಿ. ಕಟ್ ಮಾಡಿ ಈ ಅಲ್ಲದೊಂದು chatni ಮಾಡಿ ತೋರ್ಸ್ಲತ್ತೀನಿ. ಇದು ಹೆಂಗೆ ಮಾಡಬೇಕು ಅಂಥೇಳಿ ನೋಡಿರಿ. ಈಗ ಬಾರೀಕ್ ಮೊದಲಿಗೆ ಅಂದ ಕಟ್ ಮಾಡ್ಕೊತೀನಿ ನಾನು. ಉಳ್ಕಿದ ಐಟಮ್ ಆಮೇಲೆ ತೋರಿಸ್ತೀನಿ.
ನೋಡಿರಿ, ಈ ಥರಲಿಂದ ಸಣ್ಣ ಸಣ್ಣ ಪೀಸ್ ಅಂದ ಮಾಡಿ ಇಟ್ಕೊಂಡೆ ನೋಡಿರಿ ಚಾಕುಲಿಂದು. ಬಾರೀಕ್ ಎಷ್ಟಾಯಿತು ಅಷ್ಟಂದ ಬಾರೀಕಂದ ಸ್ವಲ್ಪ ತೆಳ್ಳಗಿಂದ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊರಿ. ಹಂಚಿಟ್ಟಿನಿ, ಚಪಾತಿ ಮಾಡೋದೊಂದು ಹಂಚಿಟ್ಟಿನಿ ನೋಡಿರಿ. ಸ್ವಲ್ಪ ಅಂದ ಗರಂ ಆಗ್ಲತ್ತದ, ಹಂಚನು ಗರಂ ಆಗ್ಯದ ನೋಡಿರಿ. ಇವೇನು ಎಲ್ಲ ಏನಾದ್ರು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಇದ್ರಾಗ ಹಂಚಿನಾಗ ಸ್ವಲ್ಪ ಚಂದ ನೀಟಾಗಿ ಎಣ್ಣೆ ಹಾಕಿ ಸ್ವಲ್ಪ ಅಂದ ಫ್ರೈ ಮಾಡ್ಕೋಬೇಕು ನೋಡಿರಿ. ಒಂದು 2-3 ಸ್ಪೂನಿಂದ ಎಣ್ಣೆ ಹಾಕಿ ಸ್ವಲ್ಪ ನೀಟಾಗಿ ಅಂದ್ರೆ ಒಂದು 2-3 ನಿಮಿಷ, 4-5 ನಿಮಿಷ ನೀಟಾಗಿ ಅಂದ ಫ್ರೈ ಮಾಡ್ಕೋಬೇಕು ರೀ. ಒಂದು 2-3 ನಿಮಿಷ ಆಗುತ್ತೆ ನೋಡಿರಿ. ಈ ಥರ ಹುರ್ಕೊಂಬೋದ್ರಿಂದ ಸ್ವಲ್ಪ ಘಾಟು ಅಂತ ಹೋಗ್ತದೆ ಅಂತ ಅಷ್ಟು ಹುರ್ಕೊಂಬೋದು. ಈಗ ಆಗ್ಯದ ನೋಡಿರಿ, ಒಂದು 3-4 ನಿಮಿಷ ಹಂಗಂದ್ರೆ ಆಗ್ಯದ. ಇದು ತೆಕ್ಕೋತೀನಿ ನೋಡಿರಿ. ಹುರ್ಕೊಂಡ್ರು ನಡೀತದೆ, ಹುರ್ಕೊಂಬರ್ ನಡೀತದೆ, ಬಟ್ ಹುರ್ಕೊಂಡ್ರೆ ಸ್ವಲ್ಪ ಘಾಟಿಂದಂದ ಹೋಗ್ತದೆ ರೀ. ಇದು ದೇಹಕ್ಕಂತೂ ತುಂಬ ಒಳ್ಳೇದು ನೋಡಿರಿ. ಚಳಿಗಾಲದಿಂದಾಗ ಈ ಥರಲಿಂದ ನೀವು ಮನೆಯಲ್ಲಿಂದ chatni ಅನ್ರಿ ಅಥವಾ ಉಪ್ಪು ಅಲ್ಲದ ಉಪ್ಪಿನಕಾಯಿ ಅನ್ರಿ, ಏನಾರ ಅನ್ಕೋರಿ. ಈಗೆಲ್ಲ ತೆಕ್ಕೋತೀನಿ ರೀ. ಇದು ಕಲರೆಲ್ಲ ಚೇಂಜ್ ಆಗ್ತದೆ ನೋಡಿರಿ. ಈ ಥರದಿಂದ ಎಣ್ಣೆ ಹಚ್ಚಿಂದ ಫ್ರೈ ಮಾಡ್ಕೊಂಡೀನಿ. ಈಗ ಉಳ್ಕಿದಂಥ ಪದಾರ್ಥ ಏನದ ಅಂಬದು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿರಿ. ದೇಹಕ್ಕಂತೂ ಒಳ್ಳೆಯದು. ಸ್ಕೂಲಿಗೆ ಹೋಗೋ ಕಾಲೇಜ್ಗೆ ಹೋಗೋ ಮಕ್ಕಳಿಗೆ ತುಂಬಾ ಒಳ್ಳೆ ಚಪಾತಿ ಅನ್ನೋದು ಕೂಡ ಎಲ್ಲರೂ ಕೂಡ ಮಸ್ತ್ ಆಗ್ತದೆ. ಆಮೇಲೆ ಒಂದು ಅರ್ಧ ಸ್ಪೂನ್ ಮೆಂತ್ಯ ತೊಗೊಂಡೀನಿ ನೋಡಿರಿ. ಬೇಕಾಗೋ ಐಟಮ್ಗಳೆಲ್ಲ ಹೇಳ್ಕೊಡ್ಲತ್ತೀನಿ, ತೋರ್ಸ್ಲತ್ತೀನಿ ನೋಡಿರಿ. ಒಂದು ಸ್ಪೂನು ಜೀರಿಗೆ, ಆಮೇಲೆ ನೋಡಿರಿ ಒಂದು 3ರಿಂದ 4-5 ಲವಂಗು, ಒಂದು 4-5 ಮೆಣಸಿನಕಾಳು ರೀ. ಆಮೇಲೆ ಒಂದು ಸ್ಪೂನು ಧನಿಯಾ. ಇವೆಲ್ಲ ಒಟ್ಟಿಗೆ ಹಾಕಿ ಏನಾದ್ರು ಸ್ವಲ್ಪ. ಆಮೇಲೆ ನೋಡಿರಿ ಒಂದು 15 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೀನಿ, 7-8 ಮೆಣಸಿನ್ಕಾಯಿ ತೊಗೊಂಡೀನಿ. ಇದು ಸ್ವಲ್ಪ ಎಣ್ಣೆ ಹಾಕಿ ಚಂದ ನೀಟಾಗಿ ಏನು ಮಸಾಲ ಅದ ನೋಡಿರಿ, ಇದು ಹುರ್ಕೋತೀನಿ ರೀ. ಜಾಸ್ತಿ ಕೆಂಪು ಮಾಡ್ಲಕ್ಕೆ ಹೋಗಬೇಡ್ರಿ, ಸ್ವಲ್ಪ ಏನದ ಇದು ಮಾಡ್ಕೊರಿ. ಯಾಕೆ ಕೆಂಪು ಜಾಸ್ತಿ ಕೆಂಪು ಆಗುತ್ತೆ ಫ್ಲೇವರ್ ಅಂತ ಚೇಂಜ್ ಆಗ್ತದೆ. ಹಾಗೆ ಇವು ಮೆಣಸಿನ್ಕಾಯಿ ಏನವ ನೋಡಿರಿ, ಆ ಮೆಣಸಿನ್ಕಾಯಿನೂ ಎಂದು ಇದು ಫ್ರೈ ಮಾಡ್ಕೊತೀನಿ ಎಣ್ಣೆ ಹಚ್ಚಿ. ತುಂಬ ಅಂದ್ರೆ ತುಂಬ ಒಳ್ಳೇದಿರ್ತದೆ. ಆಮೇಲೆ ಜ್ವರ ಬರಲ್ಲ, ಶೀತ ಕೆಮ್ಮು ಕಫ ಗಟ್ಟಿದ್ರೆ ಎಲ್ಲಕ್ಕಿಂತ ಇದಕ್ಕೆ chatni ಒಂದು ನೀವು ಮಾಡ್ಕೊಂಡು ಒಂದು ಊಟ ಮಾಡ್ರಂದ್ರೆ ಎಲ್ಲ ಇಂದ ಹೋಗ್ತದೆ ನೋಡಿ. ಚಳಿಗಾಲದಿಂದ ಈ ವರ್ಷ ಚಳಿ ಅಂತೂ ಭಾಳಷ್ಟವ. ಮನೆಯಲ್ಲಿಂದ ಆರ್ಗ್ಯಾನಿಕ್ ಎಂದು ಐಟಮ್ ಮಾಡ್ಕೊಂಡು ಊಟ ಮಾಡ್ಬೋದು ನಾವು. ನಾವು ಈಗ ಒಂದು ಆರ್ಗ್ಯಾನಿಕ್ ಒಂದು ಶಾಪ್ ಓಪನ್ ಮಾಡಿದೆವು. ಈ ಥರಲಿಂದ ಮನೆಗೆಂದ ಎಲ್ಲ ತಯಾರು ಮಾಡ್ಕೊಳತ್ತಿದ್ದೇವೆ, ನಿಮಗೂ ತೋರಿಸ್ತೇವೆ. ನಾವು ಊಟ ಮಾಡ್ತೇವೆ, ನೀವು ಊಟ ಮಾಡ್ಕೊರಿ, ಆರೋಗ್ಯಲಿಂದ ಇರ್ರಿ. ಇವತ್ತು ನಾಳೆ ನೋಡಿರಿ ಕಾಯಿಲೆಗಳು ಏನೇನು ಕಾಯಿಲೆ ಬರ್ಲತ್ತಾವ ಅಂಬದು ಯಾರಿಗೂ ಹೇಳೋಕ್ಕಾಗಲ್ದು. ಈ ಮೆಣಸಿನ್ಕಾಯಿ ನೋಡಿರಿ, ಗುಂಟೂರು ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಗುಂಟೂರು ಮೆಣಸಿನ್ಕಾಯಿ ಇವನು ಹಾಕ್ತೀನಿ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಚಂದಂದ ಫ್ರೈ ಮಾಡ್ಕೊತೀನಿ ನೋಡಿರಿ. ಜಾಸ್ತಿ ಕಾಟ ಹೇಳ್ಬಿಡ್ ಬರಗುಡ್ಬೇಡ್ರಿ, ಸ್ವಲ್ಪ ಮೆಲ್ಲ ಉರಿಲಿಂದು ಹುರ್ಕೋತೀನಿ ರೀ. ಸ್ವಲ್ಪ ಅಂದ್ರೆ ಎಲ್ಲ ಕಲರ್ ಚೇಂಜ್ ಆಗುತ್ತೆ ನೋಡಿರಿ, ತೆಕ್ಕೋತೀನಿ ಮೆಣಸಿನ್ಕಾಯಿನ. ಇದೇ ಹಂಚಿನ ಮೇಲೆ ನೋಡಿರಿ ಮತ್ತು ಐಟಮ್ ಅದ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಹಣ್ಣಂದು ಹುಣಸೆ ಹಣ್ಣು ಅದ ನೋಡಿರಿ, ಇದನ್ನು ಎಂದು ಸ್ವಲ್ಪ ಎಂದ ಫ್ರೈ ಮಾಡ್ಕೊತೀನಿ ರೀ. ಎಣ್ಣೆ ಹಚ್ಚೋದೇನು ಬೇಡ ಅದಕ್ಕೆ. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೀನಿ ರೀ, ಇದ್ರದಾಗಂದು ಇದನ್ನು ಸ್ವಲ್ಪ ಎಂದ ಫ್ರೈ ಮಾಡ್ಕೊತೀನಿ ರೀ. ಇನ್ನೊಂದು ಸ್ವಲ್ಪ ಅದ, ಇದು ಆಮೇಲಿಂದ ನಿಮ್ಗೆ ಹೇಳ್ಕೊಡ್ತೀನಿ ಹೆಂಗೆ ಮಾಡಬೇಕು ಅಂಥೇಳಿ. ಬೆಳ್ಳುಳ್ಳಿ ಇದನ್ನು ಸ್ವಲ್ಪ ಎಂದ ನೀಟಾಗಿ ಫ್ರೈ ಮಾಡ್ಕೊತೀನಿ ನೋಡಿರಿ. ಯಾಕಂದ್ರೆ ಹುರ್ಕೊ ಮೊದಲಿಂದ ಹುಣಸೆ ಹಣ್ಣು ಸ್ವಲ್ಪ ಇದಾಗ್ತದೆ, ಮೆತ್ತಗಿರ್ತದಲ್ಲ, ಹುರ್ಕೊ ಮೊದಲಿಂದು ಸ್ವಲ್ಪ ಎಂದ ನಿಬುರು ಆಗ್ತದೆ, ಅದ್ರ ಕಡೆಯಿಂದ ಹುರ್ಕೊಂಬೋದು. ಈ ಬೆಳ್ಳುಳ್ಳಿದು ಸ್ವಲ್ಪ ಎಂದ ಘಾಟ್ ಹೋಗ್ತದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಂಡೀನಿ. ಹಾಗೆ ಅಂದು ಅರಿಶಿಣ ಬಟ್ರಿ ಒಂದು ಬಟ್ಟೆ ಅಂದು ಇದನ್ನು ಫ್ರೈ ಮಾಡ್ಕೊಂಡೀನಿ. ತೆಕ್ಕೊತೀನಿ ನೋಡಿರಿ, ಸ್ವಲ್ಪ ತಣ್ಣಗೂ ಆಗ್ಯದ. ಎಲ್ಲ ಒಟ್ಟಿಗೆ ಅಂದು ತೊಗೋತೀನಿ. ಇವಾಗ ನೋಡಿರಿ ಫ್ರೆಂಡ್ಸ್, ಈಗ ಮತ್ತೊಮ್ಮೆ ಹೇಳ್ಕೊಡ್ತೀನಿ. ಇದೇನು ನಮ್ಮ ಮಸಾಲೆ ಎಲ್ಲ ಧನಿಯಾ, ಜೀರಿಗೆ, ಮೆಣಸು, ಲವಂಗ ಎಲ್ಲ ಫ್ರೈ ಮಾಡ್ಕೊಂಡಿದ್ದೇವಲ್ಲ ಎಣ್ಣೆದಾಗ, ಇದನ್ನು ಮಿಕ್ಸಿ ಜಾರಿದಾಗ ಅಂತ ಹಾಕ್ಕೊತೀನಿ ರೀ. ಆಮೇಲೆ ನೋಡಿರಿ ಹಾಗೆ ಅಂದ ಈ ಹುಣಸೆ ಹಣ್ಣು, ಆಮೇಲೆ ಇದು ಅರಿಶಿಣ, ಇದನ್ನು ಎಂದ ಹಾಕ್ಕೊತೀನಿ. ರುಚಿ ತಕ್ಕಷ್ಟು ನೋಡ್ಕೊಂಡೆಂದ ಹಾಕೋರಿ. ಸೈಂಧೆ ಲವಣ ಅದು ನೋಡಿರಿ, ಖಾರ ಅದು ಅಂತ ನೋಡ್ಕೊಂಡೆಂದ ಹಾಕೋರಿ. ನೀವು ಮೆಣಸಿನ್ಕಾಯಿ ಅಷ್ಟು ತೊಗೊಂಡೀನಿ. ಆಮೇಲೆ ಇವು ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿನೂ ಎಂದ ಹುರ್ಕೊಂಡಿನಲ್ಲ, ಇದನ್ನು ಇದು ಹಾಕ್ಕೊತೀನಿ. ಆಮೇಲೆ ಒಣ ಮೆಣಸಿನ್ಕಾಯಿ ಇಷ್ಟು ಓಟು ಎಲ್ಲ ಚಂದಿಂದ ಮಿಕ್ಸಿದಾಗಿಂದ ಬಾರಿಕಂದ ಫ್ರೈ ಮಾಡ್ಕೊತೀನಿ, ಇದು ರುಬ್ಕೋತೀನಿ ರೀ. ಬೇಕಾದ್ರಿಂದ ಬಾರೀಕಾಗಲಿಲ್ಲ ಅಂದ್ರೂ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಂಡು ನಾವು ಮಿಕ್ಸಿದಾಗ ನುಣ್ಣಗೆ ಮಾಡ್ಕೊಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರದಿಂದ ಆಗ್ಯದ, ಸ್ವಲ್ಪ ಬಾರೀಕಂದ ಆಗಿಲ್ಲ, ಇನ್ನೊಂದು ಸೂರು ಏನದ ಆಗ್ಬೇಕಾಗ್ತದೆ. ಆಮೇಲೆ ಇದ್ರದಾಗ ಒಂದು ಸ್ವಲ್ಪ ಇಂದ ಸೈಂಧೆ ಲವಣ ನೋಡ್ಕೊಂಡು ಅಂತ ಹಾಕೋರಿ. ಬೇಕಾದ್ರೆ ನೀವು ಉಪ್ಪನ್ನ ಹಾಕ್ಕೊಬೋದು, ನಾನು ಸೈಂಧೆ ಲವಣ ಹಾಕ್ಕೊಳತ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಇಂದ ಬೆಲ್ಲ, ಇದ್ರಾಗ ಒಂದು ಸ್ವಲ್ಪ ಒಂದು ಚೂರೇ ನೀರು ಹಾಕಿ, ಒಂದು 2 ಸ್ಪೂನ್ ನೀರು ಹಾಕಿ ಸಣ್ಣ ರುಬ್ಕೋತೀನಿ ರೀ. ನೋಡಿ ಫ್ರೆಂಡ್ಸ್, ಈ ಥರಲಿಂದ ಎಲ್ಲ ಮಸಾಲ ಬೆಳ್ಳುಳ್ಳಿ ಎಲ್ಲ ಹಾಕಿಂದ ಈ ಥರಲಿಂದ ಇಷ್ಟು ಬಾರೀಕಂತ ಪೇಸ್ಟ್ ಆಗುತ್ತೆ ನೋಡಿರಿ. ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಇದು ಏನು ಮಾಡ್ತೀನಿ ರೀ, ಒಂದು ಸೈಡಿಗೆ ಒಂದು ಪ್ಲೇಟ್ದಾಗೆ ಇದು ಎತ್ತಿಟ್ಕೋತೀನಿ. ಹಾಗೆ ಅವು ಏನು ಅಲ್ಲ ಎಲ್ಲ ನಾ ಫ್ರೈ ಮಾಡಿ ಎಲ್ಲ ಇಟ್ಕೊಂಡಿನಿ ನೋಡಿರಿ, ಭಾರಿ ಕಟ್ ಮಾಡಿ ಫ್ರೈ ಮಾಡಿ ಇಟ್ಕೊಂಡಿನಲ್ಲ, ಅಲ್ಲನೂ ಎಂದು ಪೇಸ್ಟ್ ಮಾಡ್ಕೊತೀನಿ ರೀ. ಇದೇ ಥರಲಿಂದ ಅಂದ್ರೆ ನುಣ್ಣಗೂ ಪೇಸ್ಟ್ ಮಾಡ್ಕೊತೀನಿ. ಎಷ್ಟು ದಿವಸ ಬೇಕಾದ್ರೂ ಇರ್ತದೆ ನೋಡಿರಿ. ನೀವು ಇದೇ ಥರಲಿಂದ ಮಾಡಿರಿ. ಈಗ ಸ್ಟೋರ್ ಮಾಡಿನೂ ಇಕ್ಬೋದು ಮನೆಯಲ್ಲಿ.
ಎಲ್ಲ ಏನು ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಇದನ್ನೇ ಒಂದು ಮಿಕ್ಸಿ ಜಾರ್ದಾಗ ಹಾಕಿ, ಇದೇ ಜಾರ್ದಾಗ ತೊಳಿಬ್ಯಾಡ್ದು ಏನಿಲ್ಲ, ಇದೇ ಜಾರ್ದಾಗ ಹಾಕಿ ಬಾರಿಕಂದ ನುಣ್ಣಗೆಂದ ಇದೇ ಥರಲಿಂದ ಮಾಡ್ಕೊತೇನೆ ನೋಡಿ. ಈ ಥರಲಿಂದ ಬಾರಿಕಂದ ನುಣ್ಣಗೆಂದ ಪೇಸ್ಟ್ ಮಾಡ್ಕೊಂಡು ನೋಡಿರಿ, ನಿಮ್ಗೆ ಕಾಣ್ಸ್ಲತ್ತಿರ್ಬೋದು. ನೀರಂದ್ರೆ ಏನೂ ಹಾಕಿಲ್ಲ ನೋಡಿರಿ, ಹಾಗೆ ಅಂದಿದ್ರೆ ನೀರಿನ ಅಂಶ ಇರ್ತದಲ್ಲ, ಹಾಗೆ ಅಂದು ಇದು ಮಾಡ್ಕೊರಿ. ಈಗ ನಾವು ಮಸಾಲೆ ಏನು ರುಬ್ಕೊಂಡಿದ್ದೇವೆ ನೋಡಿರಿ, ಇದನ್ನು ಇದ್ರದಾಗಿಂದ ಸೇರಿಸ್ಕೊತೀನಿ ನೋಡಿರಿ. ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಅಂದರೆ ಎಲ್ಲ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೊತೀನಿ ನೀಟಾಗಿ. ಇನ್ನು ನೀವು ಬೇಕಾದ್ರೆ ಹೀಗೆ ಅನ್ನೋದು ಸ್ವಲ್ಪ ಒಂದು ಉಪ್ಪು ಖಾರ ನೀವು ಬೇಕಾದ್ರೂ ಈಗ ಇದ್ರಾಗಂದ್ರೆ ಸೇರಿಸ್ಕೊಬೋದು. ಈ ಥರ ಚಂದ ಕೆಳಗ ಮೇಲೆ ಅಂದ ಮಾಡ್ಕೊತೀನಿ. ಎಲ್ಲ ಕಡೆ ನೀಟಾಗಿ ಅಂದ್ರೆ ಇದಾಗಬೇಕು, ಕಲಿಬೇಕಿದು. ಮಸ್ತ್ ಅಂತ ಆಯ್ತದ ನೋಡಿರಿ, ಆರೋಗ್ಯಕ್ಕೇ ಒಳ್ಳೆಯದು ಈ jawari recipe. ಚಳಿಗಾಲದಿಂದಾಗ ಮಸ್ತ್ ಅಂದ್ರೆ ದೇಹಕ್ಕೂ ಒಳ್ಳೆಯದು, ದೊಡ್ಡವರಿಗೂ ಮಕ್ಕಳಿಗೂ ಎಲ್ಲರಿಗೂ ಅನ್ನೋದು ಇದಾಯ್ತದೆ. ಕಾಲೇಜು ಸ್ಕೂಲಿಗೆ ಎಲ್ಲರಿಗೂ ಹೋಗೋರಿಗೆ, ಆಫೀಸ್ಗೆ ಹೋಗೋರಿಗೆ ಕೆಮ್ಮು ಜ್ವರ ಏನೂ ಬರೋಲ್ಲ ಏನಿಲ್ಲ. ಈ ಥರದಿಂದ ಕೆಳಗ ಮೇಲಿಂದ ಮಾಡ್ಕೊತೀನಿ ನೋಡಿರಿ. ನೋಡಿ ಫ್ರೆಂಡ್ಸ್, ಈ ಥರದಿಂದ ಎಲ್ಲ ಎಲ್ಲ ಪೇಸ್ಟ್, ಮಸಾಲ ಪೇಸ್ಟು, ಅಲ್ಲದ ಪೇಸ್ಟು ಎಲ್ಲ ಕೆಳಗ ಮೇಲೆ ಮಾಡಿ ಇಟ್ಕೊಂಡೀನಿ ನೋಡಿರಿ. ಈಗ ಹಾಗೆ ಒಂದು ಚಿಕ್ಕದಿಂದ ಬಾಣಲೆ ಇಟ್ಕೊಂಡೀನಿ. ಇದ್ರದಾಗಿಂದ ಒಂದು 4 ಸ್ಪೂನ್ ಎಣ್ಣೆ ತೊಗೊಂಡೀನಿ. ಕುಸುಬೆ ಎಣ್ಣೆನೇ ಅದು ನೋಡಿರಿ, ಗಾಣದ ಎಣ್ಣೆನೇ ಉಪಯೋಗಿಸ್ತೇವೆ. ಸ್ವಲ್ಪ ಚೆನ್ನಾಗಿ ಅಂದ ಕಾಯಿಲಿ, ಚೆನ್ನಾಗಿ ಅಂದರೆ ಎಣ್ಣೆ ಕಾಯ್ದ ನೋಡಿರಿ, ಒಂದು 4 ಸ್ಪೂನ್ ಅಂತ ಹಾಕಿದೆ. ನೀವು ಬೇಕಾದ್ರೆ ಇನ್ನೂ ಜಾಸ್ತಿನೂ ಹಾಕ್ಬೋದು. ಸ್ವಲ್ಪ ಎಣ್ಣೆ ಸಾಸಿವೆ ಜೀರಿಗೆ ಸ್ವಲ್ಪ ಅಂದ್ರೆ ಕಂಡು ಬರಲಿ. ಆಮೇಲೆ ಹಾಗೆ ಒಂದು 2 ಒಣ ಮೆಣಸಿನ್ಕಾಯಿ ಹಾಕ್ಲತ್ತೀನಿ. ನೀವು ಬೆಳ್ಳುಳ್ಳಿ ಅಂದ ನೋಡಿರಿ, ನಾ ಬೆಳ್ಳುಳ್ಳಿ ಆಮೇಲೆ ಬೇಕಾಯಿತು ಅಂಥೇಳಿ ಬೆಳ್ಳುಳ್ಳಿ ಅಂದ ಕುಟ್ಟಿ ಇದ್ರಾಗ ಹಾಕ್ತೀನಿ ನೋಡಿ. ಗ್ಯಾಸ್ ಆಫ್ ಮಾಡ್ತೀನಿ ರೀ, ಜಾಸ್ತಿ ಕೆಂಪು ಮಾಡ್ಲಕ್ಕೆ ಹೋಗಬೇಡ್ರಿ ಬೆಳ್ಳುಳ್ಳಿ. ಒಂದು ಸ್ವಲ್ಪ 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 ಕಡಿಪತ್ತ ಹಾಕ್ಲತ್ತೀನಿ ನೋಡಿರಿ, ಒಂದು ಅಂಟು. ಯಾಕಂದ್ರೆ ಹಾರ್ತದ ಅಂಥೇಳಿ ಅವಾಗ ಹಾಕಿಲ್ಲ ಏನಿಲ್ಲ. ಈ ಗರಂ ಎಣ್ಣೆದಾಗ ಇದಾಗ್ತದೆ. ಈಗ ಸ್ವಲ್ಪ ಒಂದು ಚೂರು ಎಣ್ಣೆ ತಣ್ಣಗಾಗಲಿ ರೀ. ತಣ್ಣಗಾಗಿದ ಮ್ಯಾಕ ಆಮೇಲೆ ಅದಕ್ಕೆ ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಗ್ಯಾಸ್ ಆಫ್ ಮಾಡಿದೆ ನೋಡಿರಿ. ಸ್ವಲ್ಪ ಅಂದರೆ ಎಣ್ಣೆ ಅಂದ್ರೆ ತಣ್ಣಗೂ ಆಗ್ಯದ. ಇದು ಏನೆಲ್ಲ ಬೆಳ್ಳುಳ್ಳಿ ಜೀರಿಗೆ ಸಾಸಿವೆ ಎಲ್ಲ ಇದು ಮಾಡ್ಕೊಂಡೀನಿ ನೋಡಿರಿ. ಇದ್ರದಾಗಿಂದ ಹಾಕೋತೀನಿ ನೋಡಿರಿ. ಎಷ್ಟು ದಿವಸ ಬೇಕಾದ್ರೂ ಇರ್ತದೆ ನೋಡಿರಿ ಇದು chatni, ಅಲ್ಲದ ಖಾರ ಅಲ್ಲದ chatni. ಇದು ಏನು ಮಾಡ್ಬೇಕು ರೀ, ಈಗ ಸ್ವಲ್ಪ ಸ್ವಲ್ಪ ಅಂದ್ರೆ ಕೆಳಗ ಮೇಲೆ ಕೆಳಗ ಮೇಲೆ ಕೆಳಗ ಮೇಲೆ ಅಂದ ಮಾಡ್ಕೋಬೇಕು ನೋಡಿರಿ. ಹಿಂಗೆ ಮಾಡಿಕೊಂಡು ನೀವು ಎಷ್ಟು ದಿವಸ ಬೇಕಾದ್ರೂ ಇಡ್ಬೋದು. ಈ ಥರಲಿಂದ ಭರಣಿದಾಗೂ ಇಕ್ಬೋದು ಪಿಂಗಾಣಿದು. ಆಮೇಲೆ ನೋಡಿರಿ, ಇಂಥ ಗಾಜಿನ ಬಾಟ್ಲಿದಾಗೂ ಇಕ್ಬೋದು. ನೀವು ಪ್ಲಾಸ್ಟಿಕ್ದಾಗ ಮಾತ್ರ ಇಕ್ಲಕ್ಕೆ ಹೋಗಬೇಡ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಸುಲಭವಾಗಿ ಅಂದ್ರೆ ಮನೆಯಲ್ಲಿ ಅಂದ್ರೆ ಆರ್ಗ್ಯಾನಿಕ್ chatni ಅಂತ ತಯಾರು ಮಾಡ್ಕೊಂಡೆವು. ಈ ಅಲ್ಲದಂದು chatni ನಿಮ್ಗೆ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಒಳ್ಳೆ ಒಳ್ಳೆ ವೀಡಿಯೋಗಳು ಬರ್ತಾ ಇರ್ತಾವೆ. ಸ್ವಲ್ಪ ನಮ್ಮ ಆರಾಮಿದ್ದಿಲ್ಲ, ಈ ವಿಡಿಯೋಗಳಂದ್ರೆ ಸ್ವಲ್ಪ ಲೇಟ್ ಆಗ್ಯಾವ ಬರ್ಲಾಕ.